ಹಾಯ್, ಹಲೋ, ನಮಸ್ಕಾರ ಎಲ್ರಿಗೂ. ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ನವರಾತ್ರಿಯ ಪ್ರಯುಕ್ತ ಎಲ್ಲರೂ ಈಗ 9 ದಿನಗಳ ಕಾಲ ಉಪವಾಸ ಇರ್ತಾರೆ. ಉಪವಾಸದ ಸಮಯದಲ್ಲಿ ಸೇವನೆ ಮಾಡ್ತಕ್ಕಂತಹ ಸಬ್ಬಕ್ಕಿಯನ್ನು ನಮ್ಮ ಉತ್ತರ ಕರ್ನಾಟಕ ಶೈಲಿಯಲ್ಲಿ ಹೇಗೆ ಮಾಡೋದು ಅಂತ ಹೇಳ್ಕೊಡ್ತೀನಿ ಬನ್ನಿ. ಇದಕ್ಕೆ ಬೇಕಾಗಿರುವ ಸಾಮಗ್ರಿಗಳು: ಸೈದಲವಣ ಉಪ್ಪು, ಅಂದರೆ ಉಪವಾಸ ಉಪ್ಪು ಅಂತ ಹೇಳಿದರೆ ಅಂಗಡಿಯಲ್ಲಿ ಸಿಗುತ್ತೆ, ಹಾಗೂ ಶೇಂಗಾ ಪುಡಿ, ಸಬ್ಬಕ್ಕಿ, ಮೆಣಸಿನಕಾಯಿ, ಕರಿಬೇವು, ಕೊತ್ತಂಬರಿ, ಕುದಿಸಿದಂಥ ಆಲೂಗಡ್ಡೆ. ಈಗ ಮಾಡೋಣ ಬನ್ನಿ. ಈಗ ಬಿಸಿಯಾದಂಥ ಪಾತ್ರೆಗೆ ಸ್ವಲ್ಪ ಎಣ್ಣೆಯನ್ನು ಹಾಕ್ಕೊಳ್ಳೋಣ. ಎಣ್ಣೆ ಕಾದ ನಂತರ ಸ್ವಲ್ಪ ಜೀರಿಗೆ ಹಾಗೂ ಸಾಸಿವೆಯನ್ನು ಕೂಡ ನೀವು ಬಳಸ್ಬೋದು. ನಂತರ ಇದಕ್ಕೆ ಸ್ವಲ್ಪ ಕರಿಬೇವನ್ನು ಹಾಕಿ, ಆನಂತರ ಸ್ವಲ್ಪ ಇದಕ್ಕೆ ಹೆಚ್ಚಿಟ್ಟಂತಹ ಹಸಿಮೆಣಸಿನ್ಕಾಯನ್ನು ಹಾಕಿ ಹಸಿಮೆಣಸಿನ್ಕಾಯನ್ನು ಫ್ರೈ ಮಾಡಿಕೊಳ್ಳಿ. ಈಗ ಹೆಚ್ಚಿಟ್ಟುಕೊಂಡಂಥ ಈರುಳ್ಳಿನ ಕೂಡ ಹಾಕಿ ಫ್ರೈ ಮಾಡಿ. ಇಲ್ಲಪ್ಪ ನಾವು ಉಪವಾಸ ಮಾಡ್ತಾಯಿದ್ದೀವಿ, ಈರುಳ್ಳಿಯನ್ನು ಸೇವನೆ ಮಾಡೋದಿಲ್ಲ ಅಂದರೆ ಹಾಕ್ಕೊಡ್ದು. ನಾರ್ಮಲಾಗಿ ಈರುಳ್ಳಿಯನ್ನು ಹಾಕಿದರೆ ತುಂಬಾ ರುಚಿಯಾಗುತ್ತೆ. ಉಪವಾಸ ಇಲ್ಲದಾಗ ಈರುಳ್ಳಿನ ಹಾಕಿ ಸಬ್ಬಕ್ಕಿಯನ್ನು ಮಾಡಿ ಮಕ್ಕಳಿಗೆ ಕೊಡಿ, ತುಂಬಾ ಇಷ್ಟಪಡ್ತಾರೆ. ನಂತರ ಇದಕ್ಕೆ ಒಂದು ಬಟಾಟೆಯನ್ನು ನಾನು ಮುಂಚೆಯೇ ಚಿಕ್ಕ ಚಿಕ್ಕ ಪೀಸ್ಗಳನ್ನ ಮಾಡಿ ಸ್ವಲ್ಪ ಕುದಿಸಿ ಇಟ್ಕೊಂಡಿದ್ದೀನಿ. ಆ ತರಹ ಕುದಿಸಿದ ಬಟಾಟೆಯನ್ನು ಇಲ್ಲಿ ಹಾಕಿ ಫ್ರೈ ಮಾಡ್ಕೊಳ್ಳಿ, ತುಂಬಾ ರುಚಿ ಬರುತ್ತೆ ಫ್ರೆಂಡ್ಸ್. ನೋಡಿ, ಇಲ್ಲಿ ನಾನು ಹಾಕ್ತಾಯಿದ್ದೀನಿ. ಹಾಕಿ ಅದನ್ನು ಕೂಡ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. ಬಟಾಟೆ ಫ್ರೈ ಆದ ನಂತರ 1 ಕಪ್ ಶೇಂಗಾದ ಪುಡಿಯನ್ನು ನಾನಿಲ್ಲಿ ರೆಡಿ ಮಾಡಿ ಇಟ್ಕೊಂಡಿದ್ದೆ. ಆ ಶೇಂಗಾ ಪುಡಿಯನ್ನು ಹಾಕಿ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. ಬೇಕಿದ್ದರೆ ಸ್ವಲ್ಪ ಅರಿಶಿನ ಪುಡಿಯನ್ನು ಸೇರಿಸಿ. ಇಲ್ಲಪ್ಪ ನಾವು ಉಪವಾಸ ಮಾಡ್ತಾಯಿದ್ದೀವಿ, ಹೀಗಾಗಿ ಅರಿಶಿನ ಪುಡಿ ಸೇರಿಸಲ್ಲ ಅಂದರೆ ಸೇರಿಸಬೇಡಿ. ಈಗ ನೆನೆಸಿಟ್ಟಂತಹ ಸಬ್ಬಕ್ಕಿ ಅಥವಾ ಸಾಬುದಾನಿಯನ್ನು ಹಾಕಿ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. ಆದರೆ ಇದನ್ನು ಸಣ್ಣ ಫ್ಲೇಮಲ್ಲಿಟ್ಟು ಚೆನ್ನಾಗಿ ಕೈ ಆಡಿಸ್ತಾ ಇರಿ, ಜಾಸ್ತಿ ಉರಿಯನ್ನು ಇಡಬಾರ್ದು. ನಂತರ ಇದಕ್ಕೆ ಸ್ವಲ್ಪ ಹೆಚ್ಚಿಟ್ಟುಕೊಂಡಂಥ ಕೊತ್ತಂಬರಿಯನ್ನು ಸೇರಿಸ್ತಾ ಇದ್ದೀನಿ ನೋಡಿ ಇಲ್ಲಿ ನಾನು. ಸ್ವಲ್ಪ ಉಪವಾಸದ ಉಪ್ಪನ್ನು ಸೇರಿಸಿ ಹಾಗೂ ಸ್ವಲ್ಪ ಲಿಂಬೆ ರಸ, ಸಕ್ಕರೆ ಪುಡಿಯನ್ನು ಉದುರಿಸಿ ಚೆನ್ನಾಗಿ ಫ್ರೈ ಮಾಡಿ. ಈಗ ನೀವೆಲ್ಲರೂ ನೋಡಬಹುದು, ಸಬ್ಬಕ್ಕಿ ಅಥವಾ ನಮ್ಮ ಉತ್ತರ ಕರ್ನಾಟಕ ಶೈಲಿಯ ಉಪವಾಸದ ಸಾಬುದಾನಿ ರೆಡಿಯಾಗಿದೆ ಫ್ರೆಂಡ್ಸ್. ನಿಮಗೆಲ್ಲ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ಎಲ್ಲರಿಗೂ ಧನ್ಯವಾದಗಳು.